ಉಂಡಿಗೆ ಬರಬ್ಬರಿ ಒಂದ್ ಉಂಡಿ 50 ರೂಪಾಯಿ ಅದಕ್ಕ.
ಉಂಡಿ ಹೊಡಿಬೇಡ ಮಮ್ಮಿ.
ಉಂಡಿ ಹೊಡಿಬೇಡ, ಹಂಗೆ ಇರ್ಲಿ.
ನೋಡ್ರಿ ಫ್ರೆಂಡ್ಸ, ತಿರುಪತಿ ಲಡ್ಡು.
ಹೋಗಂಗಿಲ್ಲ, ಬಿಡ್ಬೇಡ ನೀನ್. ನೋಡ್ರಿ, ಮಮ್ಮಿ ಕಡೆ ನೋಡಪ್ಪಾಜಿ. ಬಿಡ್ಬೇಡ, ಒಟ್ಟ ಬಿಡ್ಬೇಡಲ್ಲಿ.
ಒಟ್ಟ ಬಿಡ್ಬೇಡ, ಎಕ್ಕಡಕ್ಕೆ ಅಂದ್ರೆ ಬಿಡ್ಬೇಡಮ್ಮ.
ಬಿಡ್ಬೇಡ, ಕೈ ಬಿಡ್ಬೇಡ, ಒಟ್ಟ ಬಿಡ್ಬೇಡ.
ಏ ಹುಡುಗಿ ಬೇಡ.
ಅಂಗಡಿಗೆ ಚಾಕ್ಲೇಟ್ ಚಾಕ್ಲೇಟ್
ಚಾಕ್ಲೇಟ್ ಬೇಕಾ, ಕುರ್ಕುರ್ ಬೇಕಾ, ಏನ್ ಬೇಕು? ಬಾ, ಹೋಗುಂ ಬಾ.
ಇವತ್ತೇ ರುಚಿರ.
ಹಾಯ್ ಫ್ರೆಂಡ್ಸ್, ಎಲ್ಲಾರು ತೊಗರಿ ಕಟ್ಗಿ ತರಾಕ್ ಹೋಗ್ಯಾರ ನೋಡ್ರಿ. ಒಲಿ ಪುಟ್ಟು ಮಾಡಾಕ ಸಣ್ಣ ಕಟ್ಟಿಗೆ ಇದ್ದಿದ್ದಿಲ್ಲ. ಸೃಷ್ಟಿ, ಭಾಗ್ಯ, ಚಿನ್ಯ, ಖುಷಿ, ಸಿಂಧು, ನಮ್ಮ ಮಮ್ಮಿ ಹೊಸ್ರು ಹೋಗ್ಯಾರ ನೋಡ್ರಿ ತೊಗರಿ ಕಟ್ಗಿ ತರಾಕ. ನಾವೀಗ ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡ್ಯಾವ ನೋಡ್ರಿ. ಈಗ ಇವತ್ತ ಮಂಗಳವಾರ, ಮುಂಜಾನೆ ಸ್ಟಾರ್ಟ್ ಮಾಡ್ಯಾವ. ಅವ್ರ ಹೊಸ್ರು ತೊಗರಿ ಕಟ್ಗಿ ತರಾಕ್ ಹೋಗ್ಯಾರ. ನಮ್ ಚೋಟ್ ಹೊರಗ ಆಡಕತ್ತಾಳ. ಅವ್ರು ಬರೋದ್ರಾಗ ನಾವ್ ಬ್ಯಾಳಿ ಸಾರ ಇಡ್ಲಿ ಮಾಡ್ಬೇಕ್ ನೋಡ್ರಿ. ಸರು ಟಮಾಟಿ ಉಳ್ಳಾಗಡ್ಡಿ ಉಳಕತ್ತಾವ ನೋಡ್ರಿ.
ನೀ ಮಾತಾಡೋ ಒಂದ್ ನಿಮಿಷ, ಆಮೇಲೆ ಈ ಕಡೆ ಇಳಿಯಕತ್ತಿ. ಸ್ಟಾರ್ಟ್ ಮಾಡು.
ಹಿಂದಿಂದು
ಕ್ಯಾಮ್ರಾ ಇದ್ದಂಗಿರ್ತಲ್ಲ ಅದು ನೋಡಿ.
ಬರಲ್ರಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ಇವತ್ತ ಲಾಗ್ ನಮ್ಮ ಅಕ್ಕ ಸ್ಟಾರ್ಟ್ ಮಾಡಿದ್ದೆ ಫಸ್ಟಿಗೆನೆ. ಹಾಯ್ ಹೇಳು ಹಾಯ್ ಹೇಳು ಅಂತನ್ನೇ. ಆಕಿ ಫಸ್ಟ್ ಟೈಮ್ ಎಲ್ಲ ನಾಚ್ಕೊಳಕತ್ತಿದ್ದಳು ನೋಡ್ರಿ. ಆಕಿ ನಾಚ್ಕೊಳ್ಳೋದಲ್ಲ, ಆಕಿಗೆ ಅಷ್ಟು ಗೊತ್ತಾಗಂಗಿಲ್ಲ, ಹಂಗೆ ಮಾತಾಡೋದು ಮಾತಾಡ್ತಾಳ. ಸೊ ಅಂತ ಅಕ್ಕಿಗೆ ಲಾಗ್ ಸ್ಟಾರ್ಟ್ ಮಾಡಂದ್ರ ಮತ್ತೆ ಫಸ್ಟ್ ಟೈಮ್ ಎಲ್ಲರಿಗೂ ಇದು ಅನ್ಸುತ್ತ. ಎಲ್ಲಾರುನು ತೊಗರಿ ಕಟ್ಗಿ ತರಾಕ್ ಹೋಗ್ಯಾರ ನೋಡ್ರಿ. ಚಿನ್ನು, ಭಾಗ್ಯ, ಸೃಷ್ಟಿ ಅಷ್ಟ್ರುನು ಇಲ್ಲೇ ಸನಿಕ ಅದಾವು. ಹಂಗಾಗಿ ಅವನ ಸ್ವಲ್ಪ ಕುಟುವಿಗೆ ಅವಕ ಇವಕ ಬರ್ತಾವ. ಹೀಗೆ ಬಂದಿವಮ್ಮ ಎಲ್ಲಾರು. ಸೃಷ್ಟಿ ಒಬ್ಬೇಕ ಇದ್ರ ಆಕಿ ಒಬ್ಬೇಕ ತರ್ಬೇಕಾಗತ್ತಲ್ಲ. ಎಲ್ಲಾರು ಬಂದಾಗ ಎಲ್ಲಾರು ಇಷ್ಟು ತಗೊಂಬಂದ್ರೆ ಸಾಕು, ಒಂದ ದಿನ ರಗಡ ಆಗ್ಬಿಡ್ತಾವ ಅಂತ ಹೇಳಿ ಹೋಗ್ಯಾರ ನೋಡ್ರಿ. ದಾಮನ್ ಕಟ್ಟಿಗೆ ಅದಾವ ಹೆಂಗಿದ್ರ ಹಳೆ ಮನಿ ಕಟ್ಟಿಗೆಗಳು. ಈಗ ಏನೈತಿ ಮತ್ತ ಈ ಸದ ತಗೊಂಬಂದ್ರ ಕುಟುವಿಗೆ ಅದಕ್ಕ ಇದಕ್ಕ ಬರ್ತಾವ ಅಂತ ಹೇಳಿ ಅವ್ರು ಬರೋ ಅಷ್ಟೊತ್ತಿಗೆನೆ ನಾವು ಇಡ್ಲಿ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡತ್ತೀವಿ. ಇನ್ನು ನನ್ ಜಳಕಿಲ್ಲ, ಅಕ್ಕನ್ ಜಳಕ್ ಆಗೈತಿ, ಪೂಜೆ ಆಗೈತಿ, ಶ್ರೀದನು ಜಳಕ್ ಆಗೈತಿ, ಇನ್ನು ಚೋಟಿದಿಲ್ಲ ನೋಡ್ರಿ. ನಾನೇನೈತಿ ಇಡ್ಲಿಗೆ ಹಾಕ್ಬೇಕಂತ ಅನ್ಕೊಂಡು ಇವೆಲ್ಲ ಹೆಚ್ಚಾತೀನಿ. ಕಾಯಿಪಲ್ಲೆ, ಗಜ್ಜರಿ, ಕ್ಯಾಬೇಜ, ಬದ್ನಿಕಾಯಿ ಹಾಕ್ತೀನಿ, ಬೀಟ್ರೋಟ್ ಐತಿ ಫ್ರೆಂಡ್ಸ್. ಪಾಲಕ್ ಇಲ್ಲ ನೋಡ್ರಿ, ಪಾಲಕ್ ಇದ್ರೆ ಪಾಲಕ್ ಹಾಕ್ತೀನಿ. ಆ ಉಳ್ಳಾಗಡ್ಡಿ ಅದಾವ, ಉಳ್ಳಾಗಡ್ಡಿ ಒಂದಿಷ್ಟು ಹೆಚ್ಚ್ ಹಾಕ್ತೀನಿ. ಇಷ್ಟು ಬ್ಯಾಳೆ ತಗೊಂಡಿ ನೋಡ್ರಿ. ಎಷ್ಟೊಂದ್ ನಮ್ಮ ಮನ್ಯಾಗ ಚಟ್ನಿ ಮಾಡಲ್ಲ, ಇಡ್ಲಿ ಜೊತೆ ಸಾಂಬಾರ್ ಎಲ್ಲರಿಗೂ ಬಾಳ ಫೇವ್ರೇಟ್. ಹಂಗಾಗಿ ಸಾಂಬಾರ್ ಮಾಡಿದ ಅನ್ಕೊಂಡು ಎಷ್ಟೊಂದ ಬ್ಯಾಳೆ ಹಾಕಿನಿ, ಒಂದ್ ದೊಡ್ಡ ಬೊಗಣ್ಯಾಗ ಸಾಂಬಾರ್ ಮಾಡ್ತೀನಿ ಅಂತ ಫ್ರೆಂಡ್ಸ್. ಬರ್ರಿ, ಇವತ್ತಿನ ವ್ಲಾಗ್ ಈ ತರ ಸ್ಟಾರ್ಟ್ ಮಾಡಾಕತ್ತೀನಿ. ಮತ್ತೆ ನಾವು ಇಡ್ಲಿ ಗಿಡ್ಲಿ ಮಾಡೋ ಟೈಮ್ದಾಗ ಮತ್ತೆ ನಾ ಸಿಗ್ತೀನಿ ಅಂತ ನಿಮ್ಗೆ.
ಆತಿಲ್ಲ ಕೆಂಪ ನಡುವು. ಫ್ರೆಂಡ್ಸ ನೋಡ್ರಿ, ಹಾಯ್ ಮಾಡ ಚೋಟು, ನೀನ್ ಹಾಯ್ ಮಾಡಮ್ಮ. ಬಂದ ತಕ್ಷಣನೇ ಇಡ್ಲಿ ಮಾಡಿದ್ವಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ. ಚಿನ್ ನೀರ್ ಹೆಂಗಾಗಿತ್ತು? ನೀರೇನ್ ಹೆಂಗಾಗಿತ್ತಲ್ಲಿ? ಮಸ್ತ್ ಮಸ್ತ್ ನೀರಡಿಕೆ ಆಗ್ಬಿಟ್ಟೈತಿ. ಹೋಗ್ಯಾರ ಅವ್ರ ಕಟ್ಟಿಗೆ ಮಾಡಾಕತ್ತಾರ ಅಂದ್ರ ನೀರ್ ಯಾವಾಗ ಕುಡಿಲ್ಲ ನಂಗ ಆಗ್ಬಿಟ್ಟಿತ್ತಂತ. ಅಲ್ಲೆಲ್ಲೇ ಒಂದು ತಾಟ್ ಇತ್ತಂತ ಸನ್ಯಾಕ. ಸೃಷ್ಟಿಯಲ್ಲಿ ಹೋಗಿ ನೀರ್ ಕುಡಿದು ತಲೆ ಮ್ಯಾಗೆಲ್ಲ ನೀರ್ ಹಾಕೊಂಡ್ ಬಂದಿದ್ಲಂತ. ಅಷ್ಟು ಇದನ್ ಮಾಡ್ಕೊಂಡ್ ಬಂದಾರ ನೋಡ್ರಿ ಅವ್ರು. ಚಿನ್ನ ಬಂದ್ಬಿಟ್ಟೆನೆ ಹಂಗ ಡೈರೆಕ್ಟ್ ಅವ್ನು ನಿಂದಿರ್ಲೇ ಇಲ್ಲ ಒಂದ್ ನಿಮಿಷ. ಸೀದಾ ಜಳಕ ಮಾಡಿ ಅಂಗಿ ಹಾಕೊಂಡ್ ಇವತ್ತು ಹಚ್ಕೊಂಡ್ ದೇವ್ರ ನಮಸ್ಕಾರ ಮಾಡಿ ಇಡ್ಲಿ ನಾಷ್ಟ ಮಾಡಿದ. ಅವಾಗ ನಾನು ವಿಡಿಯೋ ತಗೊಳಕ್ ಆಗ್ಲಿಲ್ಲ, ಶ್ರೀನ್ ಕರ್ಕೊಂಡ್ ಹೊರ್ಗಡೆ ಹೋಗಿದ್ನಿ ನಾನು. ಏ ಅಪ್ಪ ಶ್ರೀ ಈ ಕಡೆ ಸರಿ, ಈ ಕಡೆ ಬಲ್ಲಿ. ಈಗ ಈ ಕಡೆ ನೋಡ್ರಿ, ಇಲ್ಲಿ ಇವ್ರಿಬ್ರು ನಾಷ್ಟ ಮಾಡತ್ತಾರ. ಕರೀರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ.
ನೀವು ಹೋಗಿದ್ರಿಲ್ ಕಟ್ಟಿಗೆಗೆ? ನೀ ಎಷ್ಟ್ ತಂದಿ ಸಿಂಧ ಕಟ್ಟಿಗೆ? ನೀನಮ್ಮ? ಯಾರಿಗಿ ಕಾಲೇ ಬಿಟ್ಟಿಲ್ರಿ ಅಮ್ಮ, ಎಲ್ಲರಿಗಿ ಸಿಸ್ ಕಟ್ಟಿಗೆ ವರ್ಷ ಕರ್ಕೊಂಡ್ ಬಂದಾಳ. ಇಲ್ಲ ನೋಡ್ರಿ, ಅವರು ಇಡ್ಲಿ ನಾಷ್ಟ ಮಾಡತ್ತಾರ. ಹಂಗೆ ನಾವು ಒಳಗಡೆ ಹೋಗೋಣ ಅಂತ ಬರ್ರಿ. ಓಂಕಾರ ಮಲ್ಕೊಂಡನ್ರಿ ಇಲ್ಲಿ, ಈ ಕಡೆ ಮಲ್ಕೊಂಡಾನ ಓಮು. ಇಲ್ಲಿ ನೋಡ್ರಿ, ಇನ್ನ ಒಂದು ಒಬ್ಬಿ ಆಗಸ್ಟ್ ಕರೆಕ್ಟ್ ಒಂದ್ ಒಬ್ಬಿ ಆಗಂಗ್ ಮಾಡ್ಬಿಡ್ರತ್ ನಾವು ಅಕ್ಕ ಒಂದೇ ಒಬ್ಬಿನೇ. ಇದ್ ಲಾಸ್ಟ್ನೇ ಸಾಚೆ ನೋಡ್ರಿ ಇಡ್ಲಿ. ಇದ್ರ ತುಂಬಾ ಆಗಿದ್ದು ಅವ್ರು ಬರೋಷ್ಟೊತ್ತಿಗೆ. ನಾನು ಸಣ್ಣ ಸಣ್ಣ ಹಾಕಿಲ್ಲ, ತುಂಬಾ ತುಂಬಾ ಹಾಕಿ ದೊಡ್ಡ ದೊಡ್ಡ ಹಾಕಿ ಬಡ ಬಡ ತೆಗಿಬೇಕಂತ ಹೇಳಿ. ನೀರ್ ಹಾಕ್ಬೇಕು, ನೀರ್ ಹಾಕ್ಬೇಕು. ಹಾಕುತ್ತಾ ಬರಬ್ಬರಿ ಒಂದ್ ಲಾಸ್ಟ್ನೇ ಸಾಚೆ ತುಂಬತ್. ಹೆಚ್ಚು ಅಲ್ಲಿಲ್ಲ ಕಮ್ಮಿ ಅಲ್ಲಿಲ್ಲ ನೋಡ್ರಿ ಲಾಸ್ಟ್ನೇ ಸಾಚಾಕ. ಇರ್ಲಿಕ್ಕಂದ್ರ ಮೂರ್ ಸಾಚೆ ಆಗಿ ಒಂದ ಸಾಚೆ ಆಗಟ್ ಇಟ್ಟು ಉಳಿತೈತಿ. ಅದನ್ನ ಚೆಲ್ಲಾಕು ಮನ್ಸಾಗಲ್ಲ, ಒಳ್ಳೆ ಎಷ್ಟು ವೇಸ್ಟ್ ಆಗತ್ತಲ್ಲಪ್ಪ ಅನ್ನಂಗಾಗತ್ತ. ಇಷ್ಟ ಆಗೈತಿ ನನ್ ಸಾಂಬಾರ್ ಮಾಡಿದ್ದ. ಇದು ನೋಡ್ರಿ ನೀವ್ ಇಲ್ಲಿ. ಗುಂಡಿಗೆ ನೋಡ್ರಿ ಅಂತ ಗುಂಡಿಗೆ ಇಟ್ಟೀನಿ. ಸರಿ ಅಮ್ಮ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲಿ ಇಷ್ಟು ಸಾಂಬಾರ್ ಮಾಡಿದ್ವಿ. ಇನ್ನೂ ರತ್ನಕ್ಕ ಅದಾಳ, ಬಗ್ಗು ಅದಾಳ, ಸೃಷ್ಟಿ ಅದಾಳ, ಅಮ್ಮ ಅದಾಳ, ಎಲ್ಲರೂ ನಾಷ್ಟ ಮಾಡೋರು. ಸ್ವಲ್ಪ ಎಲ್ಲ ಆಗಿಂದ ನೀವ ಅಂತ ಅವ್ರು ಕುಂತ್ರ ಒಂದಿಷ್ಟೇ ಮಸ್ತ್ ಖಡಕ್ನಾಗ ಚಾ ಮಾಡ್ಬೇಕು.
ಬರೋಬ್ಬರಿ ಒಂದ್ ಉಂಡಿ 50 ರೂಪಾಯಿ ಅದಕ್ಕ.
ಉಂಡಿ ಹೊಡಿಬೇಡ ಮಮ್ಮಿ,
ಉಂಡಿ ಹೊಡಿಬೇಡ, ಹಂಗೆ ಇರ್ಲಿ.
ನೀ ಕುಮುಸಾಗತ್ತಂತ ಹಿಂಗ ಇದನ್ ಮಾಡಿಟ್ಟೇನ.
ರುಚಿ ಹೆಂಗಿದ್ರು ಇದ್ದೇ ಇರ್ತೈತೆ. ನೀವು ಬುಂದೆ ಪಂದೆ ತಿಂತೀರೇನ್ ಸಾಕ್ ಬಿಡು.
ಇದನ್ ತಿನ್ನೋದಾಗತ್ತ, ಬೂಂದೆ ಹೋಗಲ್ಲ, ಇದನ್ ತಿನ್ಬೋದ್ ಆರಾಮ್. ಟೇಸ್ಟೇ ಒಂಥರ.
50 ರೂಪಾಯಕ್ ಅದು ಉಂಡಿ. ಅವಾಗ 20 ರೂಪಾಯಿ ಇಂತಾವ್ ಇರ್ತದ್ದು ಅಂತ.
ಇಲ್ಲೇ ಇಡ್ರಿ ಇದನ್ ಗಾಳಿ ಮತ್ ನೋಡಿದ್ರ ತಿನ್ನಾಕ ನೆನಪಾಗ್ತದ. ಅಲ್ಲೇ ಇಟ್ರೆ ಯಾರ್
ಇಲ್ಲ, ಅಕ್ಕಗಿಟ್ ಕಟ್ಟಾಕ್ಬೇಕಲ್ಲ ಈಗ ತಿನ್ನ ತಿಂದಾರ.
ನೋಡ್ರಿ ಫ್ರೆಂಡ್ಸ, ತಿರುಪತಿ ಲಡ್ಡು.
ಅಲ್ಲೇ ತೋರಿಸ್ತಾರೆ.
ಅಲ್ಲ, ರತ್ನ ಕೂಗ್ ಹೊಂಟಾಳಲ್ಲ, ಪ್ರಸಾದ ಕಟ್ಕೊಳತ್ತ.
ಚೀಲ ನಮ್ದ ನಿಮ್ದ ಅದು?
ನಮ್ದೇವ.
ಅಲ್ಲಿ ಒಣಗಿದ ಬಟ್ಟೆ ಅದಾವ ಅಂತ ಅಲ್ಲಿನ.
ಖುಷಿ ತೊಂಬ. ಅಲ್ಲಿ ಕಟ್ಗಿ ಮ್ಯಾಗ ತಂಗಿದೊಂದ್ ಪ್ಯಾಂಟ, ನಿಂದೊಂದ್ ಪ್ಯಾಂಟ, ಖುಷಿ ತಗೋ. ಸಾಕ್ ಬಂದ ಚೋಟಿ.
ಚೋಟು ಯಮ್ಮು, ಚೋಟು, ಈ ಕಡೆ ನನ್ ಕಡೆ ನೋಡು. ಓಂಕಾರನ್ ಕರ್ಕೊಂಡಕ್ಕೆ, ಶ್ರೀನ್ ಕರ್ಕೊಂಡಕ್ಕೆ ಈಗ ಹೋಗಾಗ ಊರಿಗ್ ನೀನು? ಯಾರ್ ನಮ್ಮ ಈ ಕಡೆ ಒಳ್ಬೇಕವ, ಈ ಕಡೆ ಒಳ್ಳೆ ಹೇಳ್ಬೇಕು.
ಹೇಳ್ತಾಳ ತಡಿ, ಒಳ್ಳೆ ಹೇಳ್ತಾಳ ಆಕಿ. ಯಾರ್ ನಮ್ಮಿ, ಯಾರನ್ನ ಕರ್ಕೊಂಡೋಕ್ಕಿ?
ಅದನ್ ಬಂದ್ ಮಾಡು.
ಹಾಲು ಕುಡಿಸ್ತಿಲ್ಲ ರಾಜಾವಲಿಗೆ ಬೈತತ್ ಬಾಯ್ಲಿ. ಕರ್ಕೊಂಡೋಕ್ಕಿ ರಾಜಾವಲಿ ಕರ್ಕೊಂಡೋಕ್ಕಿ ಅಕ್ಕನ್ ಜೋಡಿ ಅಂತ ಅಕ್ಕಿಯಪ್ಪ ಉಪ್ಪ ಕೊಡ್ಬಾ ಅವಾಗ ನೋಡ ಮುಂದ.
ನಿನಗೆ ಯಾರ್ ಬಾಳ ಇಷ್ಟ ಅಮ್ಮ? ರಜೌಲಿ ಇಷ್ಟನಾ?
ನೀ ಮಾರಿ ಅರಿಬೇಡ, ಅಕ್ಕ ಉಪ್ಪ ಕೊಡ್ತಾಳ ನಿನ್ಗ. ಬಾ, ಉಪ್ಪ ಕೊಡ್ಬಾ, ದೌಡ್ ಬಾ. ಹ್ಞೂ ಅನ್ನ, ಹ್ಞೂ ಅಂತ ಮಾರಿ ಮಾರಿ ಚೂಟಂಗ್ಲಂತ. ಬಾ, ದೌಡ್ ಬಾ. ಏನಾಗುತ್ತ ಅಕ್ಕ ಬಂದ್ರ ಉಪ್ಪ ಕೊಡ, ಉಪ್ಪ ಕೊಡು. ಹ್ಞೂ ಅಂತ ಇಲ್ಲ. ಉಪ್ಪ ಕೊಡ. ಹ್ಮ್. ಚಂದ ಹಿಡ್ಕೊಂಡ್ ಕೊಡು. ಊರಿಗೆ ಹೊಂಟಿರಿ ಇಲ್ಲಿಗ ಅವ್ನ್ ಬಿಟ್ಟು. ಉಪ್ಪ ಕೊಡು, ಹಿಂಗ ಮಾಡು, ಕೊಡು, ದೌಡ್ ಕೊಡು. ಹಸಿ ಅದಾವ ನೀನ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ ರೆಡಿ ಆಗದ್ಲು. ರತ್ನಾಕ ಇವತ್ತು ಊರಿಗೆ ಹೋಗಕ ಬ್ಯಾಗ್ ರೆಡಿ ಮಾಡತ್ತಾರ. ರೆಡಿ ಆಗ್ಯಾರ ನೋಡ್ರಿ ನಮ್ಮ ಅಕ್ಕಾರು.
ಆತಿನ.
ನಮ್ ಶ್ರೀ ಈಗ ಚೋಟಿಯಿಂದ ಬಿದ್ದಾನ, ಇಂದ ಚೋಟಿಗೆ ಹೋಗಕತ್ತೇಳಿ.
ಬಂದ ಕೈ ಕಡ್ಬ ತಿಂದ. ಚಂದ ಒಂದ್ ಹುಡುಗನ್ ಕೈಲಿ ರೀಲ್ಸ್ ಮಾಡಿಸ್ಲಿಲ್ಲ.
ಚಪ್ಪಲ್ ಚೋಟಿ ನೀನು.
ಚಪ್ಪಲ್ ಎಲ್ಲಿದ ಮಮ್ಮಿ? ಹೊರಗ್ ಬಿಟ್ಟೇನು?
ಶ್ರೀ, ಇಲ್ಲ ನೋಡಿ.
ನಂದ ದೊಡ್ಡ ದೊಡ್ಡ ರೀಲ್ಸ್ ಅದು, ಎಲ್ಲಿ ರೀಲ್ಸ್ ಖುಷಿ ಒಲ್ವೆಲ್ಲತ್ತಾಳ ಮಾಡಂದ್ರ ಸಿಂಧ ಅಂತ ನಾಚಿ ನೀರಾಗಿ ಹೋಗ್ತಾಳ.
ಸಿಂಧು ಬರಲ್ಲ ಊರಿಗೆ? ಇಲ್ಲ ಇರ್ತೀಯಾ? ಚೋಟಿ ಹೋಗ ಮೇಲೆ ಇರಮ್ಮ.
ಅಮ್ಮ ಸಂಜೆಲೊಮ್ಮೆ ಮುಂಜಾಲೊಮ್ಮೆ ಒಂದೊಂದು ಬರಿ ಹಾಕ್ತಾಳ. ಇಲ್ಲೇ ಇರ್ತೀಯ ಹೋಗ್ತೀಯ?
ಶ್ರೀ ಬಾ, ಯಾರು ಇವತ್ತು ಹೆಚ್ಚಿದಾಕಾರ.
ಅಯ್ಯ ಒತ್ಕೋ ಅಂತ ನೋಡಾಕಿ ಸಣ್ಣ ಕೂಸ. ಏ
ಎದ್ದಾರ ನಿಂದ್ರ ನೀನು. ಅಲ್ಲ, ಅವ್ರ ತಲೆ ಕಿಳಿತಾರಲ್ಲ ಈಗ.
ಮತ್ತೆ
ಏ ಯಾಕ ರೊಕ್ಕ ಬ್ಯಾಡ ರತ್ನ.
ಚಾಕ್ಲೇಟ್ ತಗೋತಿಲ್ಲ? ಚಾಕ್ಲೇಟ್ ತಗೋತ್ಯಾ, ಕುಕ್ಕರ್ ತಗೋತ್ಯಾ? ಕುರ್ಕುರ್ ಬೇಕಾ, ಚಾಕ್ಲೇಟ್ ಬೇಕಾ?
ಏ ಹುಡುಗಿ ಬ್ಯಾಡ.
ಹಾ? ಅಂಗಡಿಗೆ
ಚಾಕ್ಲೇಟ್ ಚಾಕ್ಲೇಟ್
ಚಾಕ್ಲೇಟ್ ಬೇಕಾ, ಕುರ್ಕುರ್ ಬೇಕಾ? ಏನ್ ಬೇಕು? ಬಾ, ಹೋಗುಂಬಾ.
ಇವತ್ತೇ ರುಚಿ ರೋಗ.
ಹೋಗುಂಬಾ. ಹಾ?
ನಡಿ.
ಇವನೊಂದ್ ಅಟ್ಗೆ ರತ್ನ ಆಕಿ ಹೆಂಗಾರ ಬಿಡ್ಲಿ.
ಚಡ್ಡಿ ಹಾಕೊಂಡಿಲ್ಲ.
ಯಾರು?
ಓಮ.
ಹಾಕವಿ ಇಲ್ಲಿ ಎಲ್ಲಾರ ಒಂದ್ ಐತೆ ನೋಡ, ಹಾಕ. ಸಣ್ಣ ಒಂದ್ ಹಾಕ್ಬೇಕಿಲ್ಲ.
ಏ, ತೆಗಿಯಲ್ಲ.
ಚಾಕಿ ಅಂತ ನೋಡ ಹೋಗುನು. ಇಲ್ಲಿ ಬ್ಯಾಡ ರತ್ನ, ಹೊರಗ್ ಬಾ.
ತಗೋ, ಕಾಲಾಗೈತಿ.
ಏ ತಗೋರ ನೀನ ತಗೋ.
ಹೊರಗ್ ತೆಗಿತೀನಿ ಬಾ.
ಮತ್ ತುಳಿದ್ರೆ ಬರಕ್ ನೋಡ್ರಿ ಹಂಗ ನಡ್ರಿ ಬಾ.
ಹೊರಗ್ ತೆಗಿತೀನಿ ನಡಿ.
ಓಮನ್ ಕರ್ಕೊಂಡ್ ಹೋಗಿ ಅಳಸ್ಬೇಡವ ನೀನು.
ಓಂಕಾರ ಡ್ರ ಕರ್ಕೊಂಡೋಗ ಅವ.
ಏ ಶ್ರೀ, ಶ್ರೀ ಕರ್ಕೊಂಡ್.
ಬರ್ರಿ ಬರ್ರಿ, ಒಬ್ರೊಬ್ಬರಾಗಿ ತಳಗ್ ಬರ್ರಿ. ತಮ್ಮನ್ ಕರ್ಕೊಂಡ್ ಹೋಗ್ತಾರತ್ ನೋಡ್ ಶ್ರೀ. ಅವಾಗ ನೀರ್ ಕುಡ್ಸಿದ್ರಿ ಶ್ರೀ?
ಚೋಟಿ ಚೋಟಿ ಬೂಟ ಎಲ್ಲದ ಚೋಟು ನಿನ್ ಬೂಟು?
ಚಲೋ ಐತೆನಾ?
ಏ ಊರಿಗೆ ಹೋಗುನ್ ಬರ್ರಿ ಫ್ರೆಂಡ್ಸ್ ಅನ್.
ಟಾಟಾ ಮಾಡಪ್ಪ. ಟಾಟಾ ಶ್ರೀ ಟಾಟಾ ಮಾಡಕತ್ತಾಳ ನೋಡ್ರಿ. ಗುಂಡ್ಯಾ ಗುಂಡ್ಯಾ. ಶಾಣ್ಯಾರೋ ಶಾಣ್ಯಾರೋ ಶ್ರೀ ಶಾಣೆ ಶ್ರಾಣ ಶಾಣೆ.
ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ, ಒಟ್ಟ ಬಿಡ್ಬೇಡ, ಎಲ್ಲಿಗೆ ಹೋಗಂಗಿಲ್ಲ, ಬಿಡ್ಬೇಡ ನೀನು.
ಗಾ ಈ ಕಡೆ ನೋಡಿಲಿ, ಈ ಕಡೆ ನೋಡಿಲಿ.
ಮಮ್ಮಿ ಕಡೆ ನೋಡಪ್ಪಾಜಿ, ಬಿಡ್ಬೇಡ, ಒಟ್ಟ ಬಿಡ್ಬೇಡಲ್ಲಿ.
ಒಟ್ಟ ಬಿಡ್ಬೇಡ, ಎಕ್ಕಡಕ್ಕೆ ಅಂದ್ರ ಬಿಡ್ಬೇಡಮ್ಮ.
ಬಿಡ್ಬೇಡ, ಕೈ ಬಿಡ್ಬೇಡ, ಒಟ್ಟ ಬಿಡ್ಬೇಡ.
ಕೈನ ಬಿಡಕ್ ಹೋಗ್ಬೇಡಮ್ಮ.
ಕೈ ಬಿಡ್ಬೇಡ ನೀನು, ಬಿಡ್ಬೇಡ ನೀನು.
ಒಂದ್ ಫೋಟೋ ತೆಗಿಬೇಕಂದ್ರ ಇಷ್ಟ್ ಮಾಡ್ತಾನ.
ಅಂತೀನಿ.
ಬಿಡ್ಬೇಡಮ್ಮ, ಒಡ್ಡ ಕಟ್ ಕೈನ ಬಿಡಕ್ ಹೋಗ್ಬೇಡಮ್ಮ ನೀನ್.
ಹಂಗೆ ಹತ್ರ.
ಅಯ್ಯೋ ಬಿಡ್ಸ್ಕೊಂಡ.
ಹಿಡ್ಕೊ, ಮತ್ತೆ ಹಿಡ್ಕೊ.
ಜಲ್ದಿ ಬಾ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನಿಂದ್ರ.
ಏ ಬಾ ಜಲ್ದಿ.
ಬಿಡ್ಬೇಡ, ಫೋಟೋ ತೆಗಿತೀನಿ. ಇಲ್ಲಿ ನಿಂದ್ರ ನೀನು.
ಅಕ್ಕ ಉರಿ ಅಪ್ಪು. ಬಾ ಶ್ರೀ. ನಿಂದ್ರ ಬಾ ನಮ್ಮ. ಏ ಇವ್ರಿಗೊಂದ್ ಫೋಟೋ ತೆಗಿಲೆ ಉದ್ದ ಗಡುಗು ಆಡ ಕುಂದಿರ್ಸ್ಬಿಡ್ತೀನಿ.
ಹಿಡ್ಕೊಂಡು ಹಿಡ್ಕೊಂಡು ಹಿಡ್ಕೊ, ಕೈ ಹಿಡ್ಕೊ, ಒಟ್ಟ ಬಿಡ್ಬೇಡ ಅಮ್ಮಿ.
ಬಿಡ್ಬೇಡಮ್ಮ, ದೊಡ್ಡ ಕೈ ಬಿಡ್ಬೇಡಮ್ಮ.
ಗಟ್ಟ ಹಿಡ್ಕೊ, ಏನು ಮಾಡಂಗಿಲ್ಲ ನಿನ್ಗ, ಬಿಡ್ಬೇಡ, ಒಟ್ಟ ಬಿಡ್ಬೇಡ.
ಗಲ್ಲ ಗಲ್ಲಲ್ಲಿ
ರೌಂಡ್ ಹಾಕಕತ್ನ.
ಹಿಡ್ಕೊ, ಗಟ್ಟ ಹಿಡ್ಕೊ. ಚೋಟು ಕೈ ಬಿಡ್ಬೇಡ, ಬಿಡ್ಬಾ. ಹಿಡ್ಕೊಂಬರ್ರಿ, ಹಿಡ್ಕೊಂಬರ್ರಿ. ಬಿಡಂಗ್ಲ ಆಕಿ, ಬಿಡಂಗ್ಲ, ಬಿಡಂಗ್ಲ.
ಬಿಡ್ಬೇಡ ಚೊಟ್ಟಿ.
ಆಗ ಆಗ ನಾಟಕ ನೋಡಿ ಒಂದು.
ಬಿಡಕ್ ಹೋಗ್ಬೇಡ್ರಿ, ಬಿಡಕ್ ಹೋಗ್ಬೇಡ್ರಿ. ಬಾ ಸಣ್ಣ ಅಕ್ಕ ಅಪ್ಪಾಜಿ ಸ್ಯಾಂಡಲ್ ನಿನಗ.
ಇಳಿಸವಿ ಹೆಂಗಕ್ಕ ನೋಡ, ಇಳಿಸು ಚೋಟಿ. ಚಪ್ಪಲ್ ಬಿಡು, ನಡಿ ನೋಡ ಮುಂದ. ಕರೆಕ್ಟ್ ಅಕ್ಕ ನಿನ್ಗ?
ನಡೀತಾವ.
ಅವನ್ ಕೈ ಹಿಡ್ಕೊಂಬಾ ಚೋಟು. ಇಬ್ರನ್ ಕೈ ಹಿಡ್ಕೊಂಬಾ. ಬರ್ರಿ ಬರ್ರಿ, ಹೋಗುತ್ತ ನೋಡ್, ಬರ್ರಿ, ದೌಡ್ ಬರ್ರಿ.
ಅರ್ಬಿ ತಗೊಂಡ್ರೆ ಹತ್ತಿಸಿ.
ಶ್ರೀ ಅಲ್ಲಿ ಮುಂದೋದ್ ನಾನು.
ಹೋಗ್ ಹೋಗ್ ಒಂದ್ ಆರ್ ಕುಡ್ಸೋಗ್ ಅಳಕತ್ತಾನ.
ನೀರ್ ಇಟ್ಕೊಂಡೆ. ಹ್ಮ್ ಹ್ಮ್ ಹ್ಮ್.
ಹಾ ಹಾ ನಡಿ. ಬಾಯ್ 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 ಬಾಯ್.
ರತ್ನ ಮೊಬೈಲ್ ಹುಷಾರಂದೆ. ಮೊಬೈಲ್ ಫೋನ್ ಹತ್ತು ಫೋನ್.
ಶ್ರೀ, ಏ ಶ್ರೀ, ಹಾ ಮಾಡ್ತೀಯ? ಶ್ರೀ, ಯೂಟ್ಯೂಬ್ನಾಗ ಡ್ಯಾನ್ಸ್ ಮಾಡ್ತಿ? ಓಕೆ, ರೆಡಿ, 1 2 3. ಚಿಂಚಿನಕ್ಕ ಚಿಕ್ಕ ಚಿಕ್ಕ ಚಿಂಚಿನಕ್ಕ ಚಿಕ್ಕ ಚಿಕ್ಕ. ಇಲ್ಲಿ ನೋಡಿ, ನನ್ನ ಕಡೆ ನೋಡಿ ಈಗ. ಶ್ರೀ, ready, 1 2 3 4, 1 2 3 4 ಮಾಡ. ನಾಚಿಗೆ ಮತ್ ಮೊಬೈಲ್ ತರನ. ಅದ್ರಕ್ಕಿಂತ ಮುಂಚೆ ಎಲ್ಲ ಮಾಡಕತ್ತಿದ್ನು. ಬ್ಯಾಗ್ ಹಂಗಿ ತೆಗಿಯದ. ಅಕ್ಕೋರಾನ ಅಕ್ಕೋರಿ ಬರ್ರಿ. ಎಷ್ಟು ಜನ ಮಾತಾಡ್ತಾನ ಫ್ರೆಂಡ್ಸ್ ಆ ಮೊಬೈಲ್ ತರನ. ನನ್ನ ಮಗಗ ನಾಚ್ಕೊಂಡಂಗ ಮಾಡ್ತಾನ. ಇಳ್ಸಲ್ಲ ನಾನು, ಇಳ್ಸಲ್ಲ. ನಾ ಮಾಡಂದಿದ್ ಮಾಡಲ್ಲ, ನೀನ್ ಇಳ್ಸಲ್ಲ. ಬೀಳು ಬೀಳು, ಕೆಳಗ್ ಬೀಳು ಬೀಳು ಬೀಳ್ತೀಯಪ್ಪ. ಮತ್ತೆ ಮೊಬೈಲ್ ವಿಡಿಯೋ ಮಾಡ್ದೆ ಯಾಕಂದ್ರ ಇರ್ಲಿ.
ಅಲ್ಲಿ ಎಲ್ಲ ಮಾಡು.
ಮತ್ತೆ.
ಅಮ್ಮನ.
ಸಿನಪು.
ಆ ಕಬ್ಬಿನ ತೋಟ ಮಾಡ್ಯಾರಂತ, ಅದ್ರಾಗ ನಡ್ಬರ್ಕ್ ಹಾಕ್ಯಾರಂತ. ಈ ಕಬ್ಬಿಗೆ ನೀರ್ ಬಿಡೋ ಸಲಾಗ ಅದನ್ನ ಹರಗ್ತಾರಂತ. ಈಗ ಇನ್ನ ಹುಟ್ಟು ಗಿಡದಂತಂದ್ರ ಐತಿ, ಈಗ ಇಟ್ಟು ತಗೊಂಬಂದಾರ. ಅದಕ್ಕೆ ಯಾಕ ಆ ಕಡೆ ಅಲ್ಲಿ ಒಣೆ ತಗೋತಾರ, ಇಲ್ಲಿ ಎಲ್ಲಾರು ತಗೊಂಡಾರ ನೋಡ್ರಿ ಅಂದ. ತೊಂಬರಯ್ಯಪ್ಪ, ಏನ್ ದೊಡ್ಡ ಆಗದ, ಅದೇ ಪುಂಡಿ ಪಲ್ಯ ಬಡ್ಕೋತಾರ, ಎಳೆಯ ಕೊಳ್ಳಾಗೈತೆ ಅಂತ ತಂದಿಟ್ಟನ. ಅಲ್ಲೇ ಮೂರ್ ಮಂದಿ ನಾಲ್ಕು ಮಂದಿ ಮೂವರ್ ತಗೊಂಡ್ ಇನ್ನ 15 ಸೂಡು ಅಂದ್ರೆ ಇನ್ನೊಂದ್ 10 ಸೂಡು 12 ಸೂಡು 10 ರೂಪಾಯಿ ಅಂತ. ಏ ಬಡಿಯ.
ಏ ಯವ್ವ, ಸೊಂಡೆ ಎಷ್ಟ್ ಬಡ್ದಿ?
ಯವ್ವ. ಅಂತೀನಿ. ಯಾರ ಕುಡಿಯಾಕ ನೀರಿಲ್ಲ ಅಂದ್ರೆ ನೀರ್ ಕೊಡ್ತಿದ್ರು, ಕೊಬ್ಬರಿ ಮರ ಕೊಡ್ತಿದ್ರು. ಏ, ಸಾಕು ಕೊಡ್ತಾರನ್ ಬಾ ಅಲ್ಲಿ.
ಸಮಕ.
ಇಲ್ಲ, ಈಕೆ ಎಲ್ಲಿರ?
ಸಾಕೋಗಮ್ಮ ಪುಂಡಿ ಪಲ್ಯ 10 ರೂಪಾಯಿ ಬಂದ್ ಮಾರಕ್ ಬಂದಿ ನೋಡ್ರಿ. ಹೊಟ್ಟಿ ಪಾಡು ಮಾಡಬೇಕು ಯಾವ್ದಾರ. ಹಿಂದಕ್ಕೆಲ್ಲ ಮಾಡೀನ್ರಿ ನಾ, ಕಾಯಿಪಲ್ಯ ಮಾಡೀನಿ, ಚೂರ್ಮರಿ ಬಾಡಿ ಬಾ ಮಾರೀನಿ, ಹಿಂಗ ಓಣ್ಯಾಗ ಬಾಳೆಹಣ್ಣು ಮಾರೀನಿ ಬಿಟ್ಟಿದ್ದೆ. ಈಗ ಮತ್ತ್ ಇಲ್ಲೇ ನಮ್ಮ ಅಣ್ಣರ ಒಂದ್ ತೋಟ ಮಾಡ್ಯಾರೆ. ಇದೇ ಇಟ್ಟು ಮಾರಿನಿ ಅಂದ್ರೆ ಒಂದ ಸೂಡ ಉಳಿತಂದ್ರ ನಮ್ ಪಲ್ಯ ಮಾಡಕ್ ಬರ್ತ್ರಿ. ಅದಕ್ ನೋಡ್ರಿ. ಆಯ್ ಸಾಕೋಗು.
ಹಾಯ್ ಫ್ರೆಂಡ್ಸ್, ಈಗ ನೋಡಿ ನಾನು ವಿಡಿಯೋನ ಈಗ ಸ್ಟಾರ್ಟ್ ಮಾಡಿದ್ನಿ. ಇವತ್ತು ಜಾಸ್ತಿ ಏನೂ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ, ಯಾಕಂದ್ರೆ ದನಿ ಹೋಗ್ಬಿಟ್ಟೈತೆ ನೋಡ್ರಿ. ಹಾಗಾಗಿ ವಿಡಿಯೋನೇನು ಮಾಡಕ್ಕೆ ಹೋಗಲಿಲ್ಲ ನಾನು. ಮತ್ತೇನಪ್ಪ ಅಂತಂದ್ರೆ ಜೋರು ಮಾತಾಡಕತ್ರ ಇಲ್ಲಿ ಕೆರ್ದಂಗೆ ಆಗ್ತೈತಿ, ಕೆರ್ಕಿಸಿ ಅವಾಜ್ ಜಾಸ್ತಿ ಹೊರಗನೂ ಬರಂಗಿಲ್ಲ. ಮತ್ತು ಒಂಥರ ಗಂಟ್ಲ ತೋರಿಸ್ದಂಗೆ ಆಗ್ತೈತಿ ಒಳಗೆ ಕರ್ ಕರ್ ಕರ್ನಾಗ. ಹಾಗಾಗಿ ಹೋಗ್ಲಿ ಬಿಡಪ್ಪ ಅಂತೇಳಿ ಮುಂಜಾನೆ ಸ್ವಲ್ಪ ಅಷ್ಟರೊಳಗೆ ಬೇಸಿತ್ತು. ಲೇಟ್ ಆದಂಗೆಲ್ಲ ಲೇಟ್ ಆದಂಗೆಲ್ಲ ಫುಲ್ ಎಲ್ಲ ದನಿ ಬೀಳಾಕತ್ ನೋಡ್ರಿ. ಇವತ್ತು ಅಕ್ಕ ಕೂಡ ಊರಿಗೆ ಹೋದ್ಲ, ಮತ್ತು ಚಿನ್ನೂ ಕೂಡ ಇವತ್ತು ಊರಿಗೆ ಹೋಗಾಕತ್ತಿದ್ನು. ಬ್ಯಾಡ್ ಚಿನ್ನು ಇವತ್ತೊಂದಿನ ಇರು ಅಂತ ಹೇಳಿ ಇರಿಸ್ಕೊಂಡಿವಿ. ಚಿನ್ನು ನನ್ನ ದನಿನ ಬರೋವಲ್ದು ಪೂರ. ಮತ್ತೇನಪ್ಪ ಅಂತಂದ್ರೆ ಖುಷಿಗೆ ಬಿಟ್ಟು ಹೋಗಂತ ಹೇಳಿದ್ನಿ. ಖುಷಿನ ಬಿಟ್ಟು ಹೋದ್ಲು ಅಂತಂದ್ರೆ ಚೋಟಿ ಒಬ್ಬಾಕಿ ನೋಡ್ರಿ ಇಲ್ಲಿ. ಚೋಟಿನ ಕರ್ಕೊಳಕ್ಕೆ ಯಾರೂ ಇರ್ತಿದ್ದಿಲ್ಲ. ಬ್ಯಾಸ್ಗಿ ಸಾಲ್ ಸುಟ್ಟಿ ಅದಾವು. ಖುಷಿ ಮನ್ಯಾಗ ಇರ್ತಾಳ. ಚೋಟಿನ ಕರ್ಕೊಂಡು ಖುಷಿ ಮನ್ಯಾಗ ಒಳಗಿದ್ಲು ಅಂತಂದ್ರೆ ಯಾವಾಗಲಾದ್ರೂ ಒಂದಿನ ಕೆಲ್ಸ ಇದ್ದಾಗ ಕೆಲ್ಸಕ್ಕೆ ಹೋಗಕ್ಕೆ ಬರುತ್ತಾ ಅಂತ ಹೇಳಿ ಕಿಶಿ ವಲ್ಲ ಅಂತಂದ್ಲು. ಪಾಪ ಖುಷಿಗೆ ಇರಾಕ ಭಾಳ ಮನ್ಸಿತ್ತು. ಹೋಗೋ ಟೈಮ್ದಾಗ ಅಳಾಕತ್ತಿದ್ಲಕಿ. ಅದಾದ್ಮೇಲೆ ಬಸ್ ಸ್ಟ್ಯಾಂಡಿಗೆ ಹೋಗೋ ಟೈಮ್ದಾಗ ಏನೈತಿ ನಾನು ಬಿಟ್ಟಿದ್ನಿ. ಮತ್ತು ಮಮ್ಮಿ ಇದ್ರೆ ಇರ್ಲಿ ಬಿಡು, ಇನ್ನೊಂದಿಷ್ಟು ದಿನ ಹೋಗು, ಮತ್ತೊಂದಿಷ್ಟು ದಿನ ಸಿಂಧು ಏನಾದ್ರು ಆ ಕಡೆ ಬಂದ್ಲ ಅಂತಂದ್ರೆ ನೀ ಬರಾಕತ್ತಿ ಒಂದು 15 ದಿನ ಆದ್ಮೇಲೆ ಅಂತ ಹೇಳಿದ್ಲು. ಆಯ್ತು ಸರಿ ಅಂತ ಖುಷಿ ಪಾಪ ನಕ್ಕೋತ ಹೋಗ್ಯಾಳ್ರಿ. ಏನು ಕರ್ಕೊಂಬರ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ. ನೋಡಿರಿ ನೀವು ರತ್ನ ಸಿಸ್ಟರ್ ಬಂದಾಗ ಎಷ್ಟು ವಿಡಿಯೋ ತೊಗೋಬೇಕಂತೇಳಿ ಭಾಳ ಅಂದ್ರೆ ಭಾಳ ಅನ್ಕೊಂಡು ನಾನು. 2-3 ದಿನ ಅಂತೂ ನಂಗೆ ಟಾಯ್ಲೆಟ್ ಸಿಕ್ಕಾಪಟ್ಟೆ ಇದಾಗಿ ಫುಲ್ಲ ನಾನು ಪೇಸೆಂಟ್ ಆಗಿಬಿಟ್ಟಿದ್ನಿ 2 ದಿನ ಅಂತೂ. ಮೂರನೇ ದಿನಕ್ಕೆ ಸ್ವಲ್ಪ ಬೆಟರ ಆದರೂ ಕೂಡ ಅವತ್ತು ನಾನು ವಿಡಿಯೋ ಮಾಡಿದ್ನಿ. ಹಾಗಾಗಿ ಪಾಪಕ್ಕೆ ಅಕ್ಕನ ಜೊತೆಗೆ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಂದಿಷ್ಟು ಏನಾದರೂ ಶಾರ್ಟ್ ವಿಡಿಯೋ ತೊಗೋಬೇಕಂತೇಳಿ ಅದು ಕೂಡ ಆಗಲಿಲ್ಲ. ಸೃಷ್ಟಿ ಅನ್ನಾಗ್ತಿದ್ದ ಸವಿತಾ ಆಂಟಿ ಇದ್ದಿದ್ದು ಎಷ್ಟು ವಿಡಿಯೋ ಮಾಡ್ತಿದ್ಲ ಆಂಟಿ ಅಂತ ಹೇಳಿ ಕೇಸಿ ನಂದು ಹೆಲ್ತ್ ಪ್ರಾಬ್ಲಮ್ಲಿಂದ ಆಗಲೇ ಇಲ್ಲ ನೋಡ್ರಿ. ಬೇರೆದವ್ರಿಗೆ ವಿಡಿಯೋ ಮಾಡಂತಂದ್ರೆ ಅವರು ಕೂಡ ಬರೀ ಹುಡುಗರು ಎಷ್ಟು ವಿಡಿಯೋ ಮಾಡ್ತಾರೆ. ಹಾಗಾಗಿ ನಂದೊಂದು ಹೆಲ್ತ, ಶ್ರೀದೊಂದು ಸ್ವಲ್ಪ ಕಿರಿಕಿರಿ, ಸಿಕ್ಕಾಪಟ್ಟೆ ಕಿರಿಕಿರಿ. ಒಂದರೆ 4 ದಿನ ಚಂದದ ಅನ್ನೋಷ್ಟೊತ್ತಿಗೆ ಏನಾರ ಒಂದು ಏನಾರ ಒಂದು ಏನಾರ ಒಂದು ಇದನ್ನೇ ಆಗ್ತಿರ್ತೈತಿ. ಹಾಗಾಗಿ ಹೋಲ್ ಬಿಡ ಆ ಕಡೆ ಸುಮ್ಮನೆ ಯಾಕೆ ಅಷ್ಟು ತಲೆ ತಲೆ ಕೆಡಿಸ್ಕೊಳ್ಳಪ್ಪ ಅಂತ ಹೇಳಿ ಕಿಸಿ ವಿಡಿಯೋನ ಜಾಸ್ತಿ ತೊಗೊಳಕ್ಕೆ ಹೋಗ್ಲಿಲ್ಲ ನೋಡ್ರಿಪ್ಪ. ಓಕೆ ಫ್ರೆಂಡ್ಸ, ಇರಲಿ, ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ಪ್ಲೀಸ್ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡಾಕ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ನೆಕ್ಸ್ಟ್ ಮತ್ತೊಂದು ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ನಾನು ನಿಮ್ಗೆ ಬಾಯ್ ಹೇಳ್ತೀನಿ ನೋಡಿರಿ. Bye friends.